ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ. ಓಕೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಓಕೆ, ನಿನ್ನೆ ದಿವಸ ಯಾವ ಪ್ಯಾಸೇಜ್ ಅನ್ನ ಮುಗಿಸಿದ್ರಿ? ಗದ್ಯ ಭಾಗ. Very good. ಇವತ್ತಿನ ದಿವಸ ಏಳನೇ ಗದ್ಯ ಭಾಗವನ್ನ ಡಿಸ್ಕಷನ್ ಮಾಡೋಣ. ಓಕೆ, ಹಾಗಿದ್ರೆ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಏನ್ ಮಾಡೋಣಪ್ಪ ಅಂತಂದ್ರೆ ಏಳನೇ ಗದ್ಯ ಭಾಗವನ್ನ ಡಿಸ್ಕಷನ್ ಮಾಡೋಣ. ಏಳನೇ ಗದ್ಯ ಭಾಗದೊಳಗ, ಹೌದಾ, 13 ವರ್ಷದ ತರುಣಿ ಯಾವ ರೀತಿಯ ಪರಿಸರದ ಪ್ರೇಮದ ಬಗ್ಗೆ ಕಾಳಜಿ ವಹಿಸಿದಳು ಅಂತಕ್ಕಂತ ಒಂದು ಏನಪ್ಪಾ ಅಂತಂದ್ರೆ ಇವತ್ತಿನ ಪ್ಯಾಸೇಜ್ ಅನ್ನ ಅರ್ಥವನ್ನ ನೀಡ್ತದ. ಅದಕ್ಕೋಸ್ಕರ ನಾವ್ ಏನ್ ಮಾಡೋಣ, ಆ ಪ್ಯಾಸೇಜ್ ಅನ್ನ, ಆ ಒಂದು ವಾಕ್ಯಾವಳಿಯನ್ನ ಅಥವಾ ಆ ಒಂದು ಗದ್ಯ ಭಾಗವನ್ನ ಇವತ್ತಿನ ದಿವಸ ನಾವು ನೀವು ಕೂಡ ಏನ್ ಮಾಡೋಣ, ಏನ್ ಮಾಡೋಣ? ಎಸ್, ಬಿಡಿಸೋಣ. ಹಂಗಿದ್ರೆ ನೋಡ್ರಿ, ಬರೀ 13 ವರ್ಷದ ವಿದ್ಯಾರ್ಥಿನಿಯೊಬ್ಬಳು ವಿಶ್ವದ ಭಾರಿ ಭಾರಿ ನಾಯಕರ ಮುಂದೆ ಭಾಷಣ ಮಾಡಿದಳೆಂದರೆ ಆಶ್ಚರ್ಯವಾಗುತ್ತಲ್ಲವೇ? ನೋಡ್ರಿ, ಒಬ್ಬ 13 ವರ್ಷದ ವಿದ್ಯಾರ್ಥಿನಿ ವಿಶ್ವದ ಭಾರಿ ಭಾರಿ ನಾಯಕರ ಮುಂದೆ ಏನಾದ್ರೂ ಭಾಷಣ ಮಾಡಿದ್ರೆ ನಮಗೊಂಥರ ಅಚ್ಚರಿ ಆಕತಿಲ್ವ? ಹೌದಾ? ಯಾಕಂದ್ರ ಕೆಲವೊಂದಿಷ್ಟು ಜನ ನೋಡ್ರಿ, 20, 21, 22 ವಯಸ್ಸಿನ ತರುಣರು ಸಹ ಭಾಷಣ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಹೆದರ್ಕೋತಾರ. ಹೌದಾ? ಯಾಕಂತಂದ್ರ ಆಕಿಗಿ ಒಂದು ಪರಿಸರ ಪ್ರೇಮದ ಕಾಳಜಿ ಇತ್ತು. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ರ ಅವರು, 13 ವರ್ಷದ ಬಾಲಕಿ ವಿಶ್ವದ ಮಹಾನಾಯಕರ ಮುಂದೆ ಭಾಷಣ ಮಾಡಿದ್ದನ್ನ ನೋಡಿ ನಮಗೆಲ್ಲರಿಗೂ ಏನ್ ಅನಸ್ತದ, ಅಚ್ಚರಿ ಆಗ್ತತಿ. ಹೌದಾ? ಹಾಗಾದ್ರ ಮುಂದೆ ನೋಡ್ರಿ, ಹೌದು, ಆ ಹುಡುಗಿಯು ಹೆಸರು ಯುಗರತ್ನ. ಆ ಹುಡುಗಿ ಹೆಸರು ಏನಂತ್ರಿ? ಯುಗರತ್ನ. ಇದು ನೆನಪಿಡಬೇಕು, ಬಹಳ ಇಂಪಾರ್ಟೆಂಟ್. ಹೌದಾ? ಆ ಹುಡುಗಿ ಹೆಸರೇನಪ್ಪಾ ಅಂತಂದ್ರೆ ಯುಗರತ್ನ ಶ್ರೀವಾಸ್ತವ. ಯುಗರತ್ನ ಶ್ರೀವಾಸ್ತವ. ಆ ಹುಡುಗಿ ಹೆಸರೇನ್ರಿ? ಯುಗರತ್ನ ಶ್ರೀವಾಸ್ತವ ಅಂತೇಳಿ. ಹಾಗಾದ್ರೆ ಅವಳ ಪರಿಸರ ಪ್ರೇಮವೇ ಅವಳನ್ನು ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡುವಂತೆ ಮಾಡಿತು. ನೋಡ್ರಿ, ಅಕ್ಕಿನ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡುವಂತೆ ಮಾಡಿದ್ದು ಏನ್ರಿ? ಅವಳ ಪರಿಸರ ಪ್ರೇಮ. ಅವಳ ಪರಿಸರ ಪ್ರೇಮ. Very good. ಹಾಗಾದ್ರೆ ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಬಾನ್ ಕಿ ಮೂನ್. ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಯಾರಂತಿಲ್ಲ? ಇವರು ಆಹ್ವಾನದ ಮೇರೆಗೆ 2009ರಲ್ಲಿ ಸೆಪ್ಟೆಂಬರ್ 22ರಂದು ನ್ಯೂಯಾರ್ಕ್ ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಭೆಯಲ್ಲಿ ಯುಗರತ್ನ ಮಾತನಾಡಿದಳು. ನೋಡ್ರಿ, ಏನ್ ಮಾಡ್ತಾರಪ್ಪ ಅಂತಂದ್ರೆ 2009ರಾಗ ಸೆಪ್ಟೆಂಬರ್ 22ರಂದ ನ್ಯೂಯಾರ್ಕ್ ಒಳಗ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ನಡೀತದ. ಆ ಸಭೆಯೊಳಗ ಯಾರ್ ಭಾಷಣ ಮಾಡ್ತಾರಿಲ್ರಿ? ಯುಗರತ್ನ. ಯಾರ್ ಭಾಷಣ ಮಾಡ್ತಾರ? ಯುಗರತ್ನ. ಆದ್ರ ಆಕೆಗೆ ಆಹ್ವಾನ ನೀಡಿದವ್ರು ಯಾರು? Very good. ವಿಶ್ವಸಂಸ್ಥೆಯ ಮಹಾನ್ ಕಾರ್ಯದರ್ಶಿ ಯಾರ ಆಹ್ವಾನ ನೀಡಿದ್ರಪ್ಪ ಅಂತಂದ್ರೆ ಬಾನ್ ಕಿ ಮೂನ್ ಅವರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಆಕೆಗೆ ಆಹ್ವಾನವನ್ನ ನೀಡ್ತಾರ. ಆದ ನಂತರ ಉತ್ತರ ಪ್ರದೇಶದ ರಾಜಧಾನಿಯಾದ ಲಕ್ನೋ ಅವಳ ಊರು. ಅವಳ ಊರು ಯಾವ್ದ್ರಿ? ಉತ್ತರ ಪ್ರದೇಶದ ರಾಜಧಾನಿ ಯಾವ್ದ? ಲಕ್ನೋ ಏನಪ್ಪಾ ಅಂತಂದ್ರೆ ಯುಗರತ್ನ ಶ್ರೀವಾಸ್ತವಳ ಊರಾಗಿತ್ತು. ಹಂಗಾದ್ರೆ ಕರ್ನಾಟಕದ ರಾಜಧಾನಿ ಯಾವ್ದಪ್ಪ? Very good. ನೋಡ್ರಿ, ನಿಮ್ಗ ಸೈನಿಕ ಶಾಲೆಯ ಪರೀಕ್ಷೆ ಒಳಗ ಸಹ ಏನ್ ಮಾಡ್ತಾರಪ್ಪ ಅಂತಂದ್ರೆ ರಾಜ್ಯದ ರಾಜಧಾನಿಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾರ, ಭಾಷೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರ, ದೇಶ ವಿದೇಶಗಳ ಕರೆನ್ಸಿ ಮತ್ತು ರಾಜಧಾನಿಗಳ ಮೇಲೆ ಏನ್ ಮಾಡ್ತಾರೆ ಪ್ರಶ್ನೆಗಳನ್ನ ಕೇಳ್ತಾರ. ನೀವೇನ್ ಮಾಡ್ಬೋದು, GK ಪ್ರಶ್ನೆಗಳನ್ನ ಓದುವಾಗ ಅವು ಸಹ ಏನ್ ಮಾಡ್ಬೇಕು, ನೀವು ಪ್ರಾಕ್ಟೀಸ್ ಅನ್ನ ಮಾಡ್ಬೇಕು. ಹಾಗಿದ್ರೆ ಇಲ್ಲಿ ಅಲ್ಲಿನ ತರುಮಿತ್ರ ಎಂಬ ಪರಿಸರ ಪ್ರೇಮಿಗಳ ಸಂಸ್ಥೆಯಲ್ಲಿ ಈ ಬಾಲಕಿ ಒಬ್ಬಳು ಸದಸ್ಯ. ಅಲ್ಲಿ ಏನಾಗಿತ್ತಂದ್ರ ತರುಮಿತ್ರ ಎಂಬ ಪರಿಸರ ಪ್ರೇಮಿಗಳ ಒಂದು ಸಂಸ್ಥೆ ಇತ್ತ. ಯಾವ ಸಂಸ್ಥೆ ರೀ? ತರುಮಿತ್ರ ಪರಿಸರ ಪ್ರೇಮಿಗಳ ಸಂಸ್ಥೆ ಇತ್ತತ್ತ. ಆ ಸಂಸ್ಥೆ ಒಳಗೆ ಈ ಬಾಲಕಿ ಏನಾಗಿದ್ದಳ್ರಿ? ಸದಸ್ಯರಾಗಿದ್ರು. ಏನಾಗಿದ್ರು? ಸದಸ್ಯರಾಗಿದ್ರು. ನೋಡ್ರಿ, ವಿಶ್ವಸಂಸ್ಥೆಯ ಸಭೆಯಲ್ಲಿ ಚಪ್ಪಾಳೆ ಗಿಟ್ಟಿಸಿದ ಯುವರತ್ನ ಹೇಳಿದಿಷ್ಟು. ಆಕಿ ಭಾಷಣವನ್ನ ಕೇಳಿ ಅಲ್ಲಿರ್ತಕ್ಕಂತ ಮಹಾನ್ ನಾಯಕರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಚಪ್ಪಾಳೆಯನ್ನ ತಡ್ತಾರ. ಹೌದಾ? ಚಪ್ಪಾಳೆಯನ್ನ ತಟ್ಟಿದ ನಂತರ ಆ ಯುವರತ್ನ ಏನ್ ಹೇಳ್ತಾಳಪ್ಪ ಅಂತಂದ್ರೆ, ನಮ್ಮೆಲ್ಲರಿಗೂ ಒಬ್ಬಳೇ ಭೂಮಿ ತಾಯಿ, ನಮ್ಮೆಲ್ಲರಿಗೂ ಒಬ್ಬಳೇ ಭೂಮಿ ತಾಯಿ ಇದ್ದಾಳ. ಆದ್ರೆ ಈಗ ಏನಾಗಿತ್ತಂದ್ರ ಆಕೆ ಈಗ ಅಪಾಯದಲ್ಲಿದ್ದಾಳೆ. ಆಕೆ ಏನಾಗ್ಯಾಳ್ರಿ ಈಗ? ಅಪಾಯದಲ್ಲಿದ್ದಾಳ ಅಂತೇಳಿ ಯಾರು ಹೇಳ್ತಾರಂದ್ರ ಯುಗರತ್ನ ಶ್ರೀವಾಸ್ತವ ಹೇಳ್ತಾಳ. ತದನಂತರ ಹಿಮಾಲಯ ಕರಗುತ್ತಿದೆ. ಹಿಮಾಲಯ ಏನಾಗತ್ತತ್ರಿ? ಕರಗುತ್ತಿದೆ. ಭೂಮಿಯ ತಾಪಮಾನ ಹೆಚ್ಚುತ್ತಿದೆ. ಭೂಮಿಯ ತಾಪಮಾನ ಏನಾಗತ್ತೈತ? ಹೆಚ್ಚಾಗತೈತಿ. ನೋಡ್ರಿ, ಹಿಮಾಲಯ ಕರಗ್ತಾ ಇದೆ ಅಂತ, ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ ಅಂತ. ಆದ ನಂತರ ಮತ್ತ ಭೂಮಿ ತಾಯಿ ಅಪಾಯದಲ್ಲಿದ್ದಾಳೆ ಅಂತ ಏನ್ ಮಾಡ್ತಾಳ ಅಂದ್ರ ಆ ಒಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯೊಳಗ ಯುಗರತ್ನ ಶ್ರೀವಾಸ್ತವ ಹೇಳ್ತಾಳ. ತದನಂತರ ನಮ್ಮ ಪೂರ್ವಜರು ನಮಗೆ ಶುದ್ಧ ಭೂಮಿಯನ್ನ ನೀಡಿ ಹೋಗಿದ್ದಾರೆ. ನಮ್ಮ ಪೂರ್ವಜರು ಏನ್ ಮಾಡ್ಯಾರ? ನಮಗ ಶುದ್ಧವಾದ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ನಮಗ ಕೊಟ್ಟು ಹೋಗ್ಯಾರ.
ಹೌದಾ? ಹಾಗಾದ್ರೆ ನಾವು ಮುಂದಿನ ಪೀಳಿಗೆಯವರೆಗೆ ಹಾನಿಗೊಳಗಾದ ಪ್ರಪಂಚವನ್ನ ನೀಡುವುದು ನ್ಯಾಯವೇ? ಏನ್ ಕೇಳ್ಯಾರಂದ್ರ, ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಮ್ಗೆ ಏನ್ ಮಾಡ್ಯಾರಿ, ಒಳ್ಳೆ ಫಲವತ್ತಾದ ಭೂಮಿಯನ್ನ ನಮಗ ನೀಡಿ ಹೋಗ್ಯಾರು. ನಾವು ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು ಮರಿ ಮಕ್ಕಳಿಗೆ ನಾವು ಏನ ಹಾನಿಕಾರಕವಾದ ಭೂಮಿಯನ್ನ ಕೊಟ್ಟು ಹೋಗುದು ನಮಗ್ ನ್ಯಾಯವನ್ನ ಅಂತೇಳಿ ನಾವು ಪ್ರಶ್ನೆಯನ್ನ ಕೇಳಿದ್ದಾರೆ. ಹಾಗಾದ್ರೆ ಎಲ್ಲಾ ರಾಷ್ಟ್ರಗಳು ಇದರ ತುರ್ತು ಗಮನ ಹರಿಸಬೇಕು. ಎಲ್ಲಾ ದೇಶದವ್ರು ಏನ್ ಮಾಡ್ಬೇಕು, ನೀವು ತುರ್ತು ಗಮನ ಹರಿಸಬೇಕು. ಇದ್ರ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕು. ಇದ್ರ ಬಗ್ಗೆ ನೀವು ವಿಚಾರ ಮಾಡಬೇಕು. ಯಾಕಂತಂದ್ರೆ ಈ ಪರಿಸರ, ಈ ಭೂಮಿ ಎಲ್ಲಾ ನಾಶ ಆತಂದ್ರ ಮನುಷ್ಯ ಕುಲವನು ಏನಾಗ್ತತ್ರಿ, ನಾಶವಾಗಿ ಹೋಗ್ತದ. ಅದಕ್ಕೋಸ್ಕರ ಆ ಶ್ರೀವಾಸ್ತವಳು ಭಾಷಣದಲ್ಲಿ ಈ ತರ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಈ ನಮ್ಮ ಪರಿಸರದ ಬಗ್ಗೆ, ನಮ್ಮ ಭೂಮಿಯ ಬಗ್ಗೆ, ನಮ್ಮ ಮುಂದಿನ ಪೀಳಿಗೆಯ ಕಾಳಜಿಯನ್ನ ವಹಿಸಿರ್ತಾರ. ಹಂಗಾದ್ರೆ ಈ ಒಂದು ನಮಗ ಪ್ಯಾಸೇಜ್ ಏನನ್ನ ತಿಳುವಳಿಕೆ ಕೊಡ್ತದಪ್ಪ ಅಂತಂದ್ರೆ ಪರಿಸರ ಪ್ರೇಮದ ಬಗ್ಗೆ ಕೊಡ್ತದ. ಹೌದಾ? ಪರಿಸರ ಪ್ರೇಮದ ಬಗ್ಗೆ ಕೊಡ್ತದ. ಎಲ್ಲರಿಗೂ ಅರ್ಥ ಆಗೈತಿ ಪ್ಯಾಸೇಜ? ಹಂಗಾದ್ರ ನಾವು ಪ್ರಶ್ನೆನ ಯಾವ ರೀತಿ ಇದ್ರ ಮ್ಯಾಗ ಪ್ರಶ್ನೆಯನ್ನ ಕೇಳಿದ್ದಾರೆ ವಾಕ್ಯಾವಳಿಗಳ ಮ್ಯಾಗ ಅಂತೇಳಿ ನಾನ್ ಅನ್ಕೊಂಡಾಗ ನೋಡ್ರಿ, ಮೊದಲ ಪ್ರಶ್ನೆ ಏನ್ ಕೊಟ್ಟಿದಾರಪ್ಪ ಅಂತಂದ್ರೆ, ಯುಗರತ್ನ ಶ್ರೀವಾಸ್ತವ್ ಯಾರೆಂದರೆ, ಯಾರು ಹೇಳ್ತೀರಿ? ನಾನ್ ಹೇಳ್ತೀನಿ ನೋಡ್ರಿ. ಯುಗರತ್ನ ಶ್ರೀವಾಸ್ತವ್ ಯಾರೆಂದರೆ ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಕೆಲವೊಂದಿಷ್ಟು ಪ್ರಶ್ನೆಗಳು ಏನಾಗ್ತಾವಪ್ಪ ಅಂತಂದ್ರ ಸ್ವಲ್ಪ ವಿಚಾರ ಮಾಡ್ಬೇಕಾಗ್ತದ. ಹೌದಾ? 13 ವರ್ಷದ ವಿದ್ಯಾರ್ಥಿನಿ ಅಂತ ಕೊಟ್ಟಾರ ಪ್ಯಾಸೇಜ್ದಾಗ. ಇದು ಅದ. ವಿಶ್ವದ ಬಾರಿ ಬಾರಿ ನಾಯಕರ ಮುಂದೆ ಭಾಷಣ ಮಾಡಿದ ಹುಡುಗಿ ಅಂತ ಹೇಳ್ಯಾರ, ಇದು ಪ್ಯಾಸೇಜ್ದಾಗ ಅದ. ಪರಿಸರ ಪ್ರೇಮಿ ಮೇಲಿನ ಎಲ್ಲವೂ ಅಂತ ಹೇಳಿ ಕೊಟ್ಟಾರ. ಆದ್ರ ಇಲ್ಲಿ ನೋಡ್ರಿ ಏನಾಗ್ತದಪ್ಪ ಅಂತಂದ್ರೆ, 13 ವರ್ಷದ ವಿದ್ಯಾರ್ಥಿನಿಯು ಯಾರ್ರೀ ಇಲ್ಲಿ? ಯುಗರತ್ನ ಶ್ರೀವಾಸ್ತವ. ವಿಶ್ವದ ಬಾರಿ ಬಾರಿ ನಾಯಕರ ಮುಂದೆ ಭಾಷಣ ಮಾಡಿದ ಹುಡುಗಿ, ಭಾಷಣ ಮಾಡಿದಾರ ಯುಗರತ್ನ ಶ್ರೀವಾಸ್ತವ. ಪರಿಸರ ಪ್ರೇಮಿನೂ ಆಗಿದ್ಲು. ಹಾಗಾದ್ರೆ ನಮ್ಮ ಆಯ್ಕೆ ಏನಾಗ್ತದ್ರಿ? ಮೇಲಿನ ಎಲ್ಲವೂ ಆಗ್ತದ. ಏನಾಗ್ತದ? ಮೇಲಿನ ಎಲ್ಲವೂ ಆಗ್ತದ. ನೀವು ಸರಿಯಾಗಿ ಏನ್ ಮಾಡ್ಬೇಕ್ರಿ, ಪ್ಯಾಸೇಜ್ ಅನ್ನ ಅರ್ಥ ಮಾಡ್ಕೋಬೇಕು. ಕೆಲವೊಂದು ಸಾರಿ ಏನಾಗ್ಬಿಡ್ತದ ಅಂದ್ರ ನೇರವಾಗಿ ಉತ್ತರ ಬಂದಾಗ ಪರಿಸರ ಪ್ರೇಮಿ ಅಂತ ಹೇಳ್ಬಿಡ್ತೀರಿ ನೀವು. ಹೌದಾ? ಈ ವಾಕ್ಯ ಏನಾಗ್ತದ ನಿಮ್ಗ ಮುಂದೊಂದು ಪ್ರಶ್ನೆ ಬರ್ತದ, ಅಲ್ಲಿ ನೋಡೋಣ. ನೆಕ್ಸ್ಟ್ ನೋಡ್ರಿ, ಯುಗರತ್ನ ಶ್ರೀವಾಸ್ತವ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡಲು ಪ್ರೇರೇಪಿಸಿದ್ದು. ಹರೀಶ್ ಮಾವರ್ಕರ್ ಹೇಳಪ್ಪ.
ಅವರ ಪರಿಶ್ರಮ ಪ್ರೇಮ.
ಅವಳ ಪರಿಸರ ಪ್ರೇಮ. ಏನ್ರಿ? ಅವಳ ಪರಿಸರ ಪ್ರೇಮ. ವೆರಿ ಗುಡ್, ಕುತ್ಕೋ. ನೋಡ್ರಿ, ಯುಗರತ್ನ ಶ್ರೀವಾಸ್ತವ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡಲು ಪ್ರೇರೇಪಿಸಿದ್ದು. ಆಕೆ ಭಾಷಣ ಮಾಡಬೇಕಾದ್ರೆ, ವಿಶ್ವಸಂಸ್ಥೆಗೆ ಹೋಗ್ಬೇಕಾದ್ರೆ ಅವರ ಪರಿಸರ ಪ್ರೇಮ ಮಾತ್ರ ಕಾರಣ ಆಗ್ತದ. ಹಾಗಿದ್ರ ಅವಳ ಪರಿಸರ ಪ್ರೇಮ ನಮಗೇನಾಗ್ತದ? ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಯುಗರತ್ನ ಶ್ರೀವಾಸ್ತವಳಿಗೆ ಭಾಷಣ ಮಾಡಲು ಆಹ್ವಾನ ನೀಡಿದವರು, ಆಕೆಗೆ ವಿಶ್ವಸಂಸ್ಥೆಯೊಳಗೆ ಭಾಷಣ ಮಾಡ್ಲಿಕ್ಕೆ ಆಹ್ವಾನ ನೀಡಿದವರು ಯಾರಂತೇಳಿ ಯಾರು ಹೇಳ್ತೀರಿ?
ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ.
ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಅವಂಗ.
ನೋಡ್ರಿ, ಯುಗರತ್ನ ಶ್ರೀವಾಸ್ತವಳಿಗೆ ಭಾಷಣ ಮಾಡಲು ಆಹ್ವಾನ ನೀಡಿದವರು ಯಾರಪ್ಪ ಅಂತಂದ್ರೆ ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ. ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಯಾರಿದ್ರ? ಬಾನ್ ಕಿ ಮೂನ್ ಅವರಿದ್ರು. Very good. ಮುಂದಿನ ಪ್ರಶ್ನೆ ನೋಡ್ರಿ ಇಲ್ಲಿ, ಯುಗರತ್ನ ಶ್ರೀವಾಸ್ತವ ಭಾಷಣದಲ್ಲಿ ಹೇಳದೇ ಇರುವ ವಾಕ್ಯ. ನೋಡ್ರಿ, ಬಹಳ ಟ್ವಿಸ್ಟ್ ಆಗಿರ್ತಕ್ಕಂತ ಪ್ರಶ್ನೆಯನ್ನ ಕೇಳಿದಾರೆ ಇಲ್ಲಿ. ಏನಪ್ಪಾ ಅಂತಂದ್ರೆ ಯುಗರತ್ನ ಶ್ರೀವಾಸ್ತವ ಭಾಷಣದಲ್ಲಿ ಹೇಳದೇ ಇರುವ ವಾಕ್ಯ, ಯಾವ ವಾಕ್ಯವನ್ನ ಹೇಳಲಿಲ್ಲ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಲಕ್ಷ್ಮಣ್ ಹೇಳಪ್ಪ.
ನಾವು ಮುಂದಿನ ಪೀಳಿಗೆಯವರೆಗೆ ಹಾನಿ ಒಳಗಾದ ಪ್ರಪಂಚ ನೀಡಬೇಕು.
ಎಸ್, ವೆರಿ ಗುಡ್. ಕುತ್ಕೋ, ಕ್ಲಾಪ್ಸ್ ಹಾಕ್ರಿ. ನೋಡ್ರಿ, ಏನಪ್ಪಾ ಅಂತಂದ್ರೆ ನೋಡ್ರಿ, ನಮಗೆಲ್ಲರಿಗೂ ಒಂದನೇ ಆಯ್ಕೆ ನೋಡಿದಾಗ ನಮಗೆಲ್ಲರಿಗೂ ಇರುವುದು ಒಬ್ಬಳೇ ಭೂಮಿ ತಾಯಿ ಹೇಳಿದಾರ. ಎಸ್, ಭೂಮಿಯ ತಾಪಮಾನ ಹೆಚ್ಚುತ್ತದೆ, ಇದನ್ನು ಭಾಷಣದಲ್ಲಿ ಹೇಳಿದಾರ. ಹಿಮಾಲಯ ಕರಗುತ್ತಿದೆ, ಇದನ್ನು ಭಾಷಣದಲ್ಲಿ ಹೇಳ್ಯಾರ. ಆದ್ರ ಈ ವಾಕ್ಯವನ್ನ ಮಾತ್ರ ಏನಪ್ಪಾ ಅಂತಂದ್ರೆ ಅವರು ಭಾಷಣದಲ್ಲಿ ಹೇಳಲಿಲ್ಲ. ಏನಂತ ಹೇಳಿಲ್ಲ ಅಂದ್ರ ನಾವು ಮುಂದಿನ ಪೀಳಿಗೆಯವರಿಗೆ ಹಾನಿಗೊಳಗಾದ ಪ್ರಪಂಚವನ್ನು ನೀಡಬೇಕು ಅಂತ ಹೇಳಿಲ್ಲ ಅವರ. ಯಾಕೆ ನೀಡಬೇಕಂತೇಳಿ ನ್ಯಾಯವೇ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಕೇಳ್ಯಾರ ನಮ್ಮನವ್ರ, ಆದ್ರ ನೀಡಬೇಕಂತ ಹೇಳಿಲ್ಲ. ಈ ತರ ನೀವೇನ್ ಮಾಡ್ಬೇಕು, ಪ್ಯಾಸೇಜ್ ದೊಳಗ ಅರ್ಥ ಮಾಡ್ಕೋಬೇಕು. ಒಂದರಿಂದ ಎರಡು ಸಾರಿ ಪ್ಯಾಸೇಜ್ ಅನ್ನ ಓದಿ ನೀವು ಪ್ರಶ್ನೆಯನ್ನ ಓದಿದ್ರಿ ಅಂದ್ರ ನಿಮ್ಗೆ ಆನ್ಸರ್ಗಳು ಏನಾಗ್ತಾವ, ಈಸಿಯಾಗಿ ಸಿಗ್ತದ. ಹಾಗಾದ್ರೆ ಕೊನೆ ಪ್ರಶ್ನೆ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ನವೋದಯದೊಳಗ ನಿಮ್ಗೂ ನಾಲ್ಕು ವಾಕ್ಯಾವಳಿಗಳನ್ನ ಕೊಟ್ಟಿರ್ತಾರ. ಆ ನಾಲ್ಕು ವಾಕ್ಯಗಳ ಒಳಗ ನೀವು ಯಾವ ರೀತಿ ಆನ್ಸರ್ ಅನ್ನ ಮಾಡ್ತೀರಿ, ಹೌದಾ? ಕೊನೆಗೊಂದು ಪ್ರಶ್ನೆಯನ್ನ ಕೇಳಿಬಿಟ್ಟಿರ್ತಾರ. ತಲೆ ಬರ ಅಂತ ಹೇಳಿದ್ರೆ ಕೇಳ್ತಾರ, ಈ ವಾಕ್ಯಾವಳಿಗೆ ಒಂದು ಹೆಸರನ್ನ ನೀಡ್ರಿ ಅಂತ ಹೇಳಿದ್ರೆ ಕೇಳ್ತಾರ. ಹಾಗಾದ್ರೆ ಈ ಒಂದು ನಮ್ಮ ಪ್ಯಾಸೇಜ್ ದೊಳಗ ವಾಕ್ಯಾವಳಿಗೊಂದು ಸೂಕ್ತ ಹೆಸರು, ಸೂಕ್ತವಾದ ಹೆಸರನ್ನ ಏನಂತ ಕೇಳ್ತಾರ ಅಂತ ನೋಡ್ರಿ ಇಲ್ಲಿ. ಭಾಷಣಗಾರತಿ ಯುಗರತ್ನ ಶ್ರೀವಾಸ್ತವ ಅಂತ ಕೊಡ್ತಿರೋ, ಪರಿಸರ ಪ್ರೇಮಿ ಯುಗರತ್ನ ಶ್ರೀವಾಸ್ತವ ಅಂತೇಳಿ ಕೊಡ್ತಿರೋ, ವಿದ್ಯಾರ್ಥಿನಿ ಯುಗರತ್ನ ಶ್ರೀವಾಸ್ತವ ಅಂತೇಳಿ ನೀಡ್ತಿರೋ, ಇಲ್ಲ ಅಂದ್ರೆ ಜಾಗತಿಕ ಕುವರಿ ಯುಗರತ್ನ ಶ್ರೀವಾಸ್ತವ ಅಂತ ಹೇಳಿ ಕೊಡ್ತೀರ ಅಂತ ತಕ್ಷಿಂದ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ವಾಕ್ಯ ಒಳಗೆ ಒಂದು ಸೂಕ್ತವಾದ ಉತ್ತರವನ್ನು ಯಾರು ನೀಡ್ತೀರಿ? ಸಾಮ್ರಾಟ್ ಹೇಳಪ್ಪ.
ಆಪ್ಷನ್ ಬಿ ಪರಿಸರ ಪ್ರೇಮಿ ಯುವರತ್ನ ಶ್ರೀವಾಸ್ತವ.
ಹಾ, ಹೌದ್, ಕುತ್ಕೋ. ನೆಕ್ಸ್ಟ್ ಹೇಳಪ್ಪ.
ಪರಿಸರ ಪ್ರೇಮಿ ಯುಗರತ್ನ ಶ್ರೀವಾಸ್ತವ.
ವೆರಿ ಗುಡ್, ಪರಿಸರ ಪ್ರೇಮಿ ಯುಗರತ್ನ ಶ್ರೀವಾಸ್ತವ. ಕ್ಲಾಪ್ಸ್ ಹಾಕ್ರಪ್ಪ ಅವಂಗೊಂದ. ಕುತ್ಕೋ. ಇಲ್ಲಿ ನೋಡಿ, ಈ ವಾಕ್ಯ ಒಳಗಿಂದ ಸೂಕ್ತವಾದ ಹೆಸರು ಇದಾಗ್ತದಲ್ಲ, ಯಾಕಂದ್ರ ಅವರ ಪರಿಸರ ಪ್ರೇಮಿ ಯುಗರತ್ನ ಶ್ರೀವಾಸ್ತವ ಅಂತೇಳಿ ನಾವು ಈ ವಾಕ್ಯ ಒಳಗೆ ಒಂದು ಸೂಕ್ತ ಹೆಸರನ್ನ ನೀಡಿದ್ವಿ. ಆತ್ಮೀಯ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರ ಈ ಒಂದು ವಾಕ್ಯಾವಳಿಯನ್ನ ನಿಮ್ಮ ನೋಟ್ಬುಕ್ ದಲ್ಲಿ ಸರಿಯಾಗಿ ಬರೆದುಕೊಂಡು ಈ ಎಲ್ಲಾ ಆನ್ಸರ್ಗಳನ್ನ, ಹೌದಾ, ಪ್ರಶ್ನೆಗಳಿಗೆ ಉತ್ತರಗಳನ್ನ ಏನ್ ಮಾಡ್ರಿ, ಸರಿಯಾಗಿ ಬರೀರಿ. ಏನಾದ್ರೂ ಇದ್ರಲ್ಲಿ ನಿಮ್ಗೆ ಡೌಟ್ಸ್ ಇದ್ರ ನಮ್ಮ ಒಂದು ಏನ್ ಮಾಡ್ರಿ, ಆಫೀಸ್ ನಂಬರ್ ಅಥವಾ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಕಮೆಂಟ್ ಮಾಡ್ರಿ. ಕಮೆಂಟ್ ಮಾಡೋದ್ರ ಮುಖಾಂತರ ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರವನ್ನು ನಾವು ಕೊಡ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳ, ಇವತ್ತಿನ ದಿವಸ ನಾವು ಏಳನೇ ವಾಕ್ಯಾವಳಿಯನ್ನ, ಏಳನೇ ಗದ್ಯ ಭಾಗವನ್ನು ಮುಗಿಸಿದ್ವಿ. ಮತ್ತೆ ನಾಳೆ ನಾವು ಮುಂದಿನ ಒಂದು ಗದ್ಯ ಭಾಗವನ್ನು ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.